ಶಿಕ್ಷಕನಿಗೆ ಚಪ್ಪಲಿಯಿಂದ ಹೊಡೆದ ಮಹಿಳಾ ಶಿಕ್ಷಕಿ. ಎಲ್ಲರಿಗೂ ಶಿಕ್ಷಕರು ಮಾದರಿಯಾಗಬೇಕು. ಮಕ್ಕಳ ಎದುರಲ್ಲೇ ಚಪ್ಪಲಿಯಿಂದ ಹೊಡೆದಾಡುವುದು ಎಷ್ಟು ಸರಿ? ವಿದ್ಯಾರ್ಥಿಗಳಿಗೆ ಯಾವ ಸಂಸ್ಕೃತಿ ಕಲಿಸುತ್ತಾರೆ? ಇಂಥ ಪ್ರಕರಣಗಳು ಸಮಾಜಕ್ಕೆ ಹಾನಿಕಾರಕ. ಮೇಲಾಧಿಕಾರಿಗಳು ತನಿಖೆ ಮಾಡಿ ಸೂಕ್ತ ಕಠಿಣ ಕ್ರಮ ಕೈಗೊಳ್ಳಬೇಕು. ಹೌದು ವೀಕ್ಷಕರೇ, ಶಿಕ್ಷಕರು ಸಮಾಜಕ್ಕೆ ಮಾದರಿಯಾಗುವಂತೆ ನಡೆದುಕೊಳ್ಬೇಕು. ಆದರೆ ಇಲ್ಲೊಬ್ಬ ಶಿಕ್ಷಕಿ ತಮ್ಮದೇ ಶಾಲೆಯಲ್ಲಿ ಕೆಲಸ ಮಾಡುವ ಇನ್ನೊಬ್ಬ ಶಿಕ್ಷಕನಿಗೆ ಚಪ್ಪಲಿಯಿಂದ ಮಕ್ಕಳ ಮುಂದಿಗೆ ಹೊಡೆದು ಅವಮಾನಿಸಿದ ಘಟನೆ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಆಲಂಪುರ ಪೇಟೆಯಲ್ಲಿರುವ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಮಾಡುವ ಕುರಿತು ಶಿಕ್ಷಕಿಯಾಗಿರುವ ಅಮೀನಾ ಕೋಳೂರ್ ಮತ್ತು ಇದೇ ಶಾಲೆಯ ಶಿಕ್ಷಕ ಅಂಧಾನಯ್ಯ ವಸ್ತ್ರದ ಜೊತೆ ವಾಗ್ವಾದಕ್ಕಿಳಿದಿದ್ದಾರೆ. ಶಿಕ್ಷಕ ಅಂಧಾನಯ್ಯ, ನೀವೇಕೆ ವಿದ್ಯಾರ್ಥಿಗಳ ಮುಂದೆ ಚಪ್ಪಲಿಯಿಂದ ಆ ಶಿಕ್ಷಕನಿಗೆ ಹೊಡೆಯುತ್ತೇನೆ ಎಂದು ಹೇಳಿದ್ದೀರಿ, ನಾನೇನು ತಪ್ಪು ಮಾಡಿದ್ದೇನೆ ಎಂದು ಪ್ರಶ್ನಿಸಿದ್ದಾನೆ. ಆಗ ಶಿಕ್ಷಕಿ ಅಮೀನಾ ಕೋಳೂರ್, ನೀವೇಕೆ ಮಕ್ಕಳ ಮುಂದೆ ನಿಮ್ಮ ಟೀಚರ್ ತರ ನಾಟಕ ಮಾಡ್ರಿ ಎಂದು ಏಕೆ ಕೇಳಿದ್ರಿ ಎಂದು ಹೇಳಿದ್ದಾರೆ. ಮಾತಿಗೆ ಮಾತು ಬೆಳೆದು ಕೇವಲ ಬಾಯಿ ಮಾತಿನಿಂದ ಹೇಳುವುದಿಲ್ಲ, ನಿಜವಾಗಿಯೂ ಚಪ್ಪಲಿಯಿಂದ ಹೊಡೆಯುತ್ತೇನೆ ಎಂದು ಏಕಾಏಕಿ ಕಾಲಲ್ಲಿರುವ ಚಪ್ಪಲಿಯನ್ನ ಬಿಚ್ಚಿ ಶಿಕ್ಷಕನಿಗೆ ಹೊಡೆದಿದ್ದಾರೆ. ನ್ಯಾಯಕ್ಕಾಗಿ ಶಿಕ್ಷಕನ ಬೇಡಿಕೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಶಾಲೆಗೆ ಪೊಲೀಸರು ಬಂದು ಜಗಳ ಶಮನ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸರ್ಕಾರಿ ನೌಕರರ ಸಂಘ ಮತ್ತು ಶಿಕ್ಷಕರ ಸಂಘದ ಸದಸ್ಯರು, ಪದಾಧಿಕಾರಿಗಳು ಶಾಲೆಗೆ ಬಂದು ಈ ಸಂಧಾನ ಮಾಡುವ ಪ್ರಯತ್ನವೂ ಮಾಡಿದ್ದಾರೆ. ಇನ್ನೂ ಪ್ರಕರಣ ದಾಖಲಾಗಿಲ್ಲ. ಮುಂದೆ ಏನಾಗುತ್ತದೆ ಎಂಬುದನ್ನ ಕಾದು ನೋಡಬೇಕಿದೆ.
ಅದೇ ಸರ್, ಅವು ಸೋಲ್ಜರ್ಸದ್ದು ಇದನ್ನ ಮಾಡಿಸಿದ್ವಲ್ಲ ರೀ,
ಹಾಂ
ಡ್ಯಾನ್ಸ್ ಮಾಡ್ಸೋ ಮುಂದಾಗ ರೀ ಆ ಹುಡುಗರು ಹೋಗಿ ಹೆಡ್ ಮಾಸ್ಟರ್ ಕೇಳ್ಯಾರ ರೀ, ಹಿಂಗಿಂಗೆ ನಾವು ಡ್ರಾಮಾ ಮಾಡ್ತೀವಿ ರೀ ಅಂತೇಳಿ.
ಹಾಂ
ಅವು ಮೇಡಮ್ ಅವ್ರು ಡ್ರಾಮಾ ಗೀಮಾ ಏನು ಬೇಡ ನಡ್ರಿ, ಅವು ಗಂಡು ಹುಡ್ರಿಗೆ ಸೋಲ್ಜರ್ಸ್ ಮಾಡ್ತಾರೆ ಅಂತ ಹೇಳಿ ಕಳ್ಸ್ಯಾರ ಸರ್ ಅವರು.
ಕರೆಕ್ಟ್. ಹಾಂ
ಅವು ಮೇಡಮ್ ಅವರು ಹೆಡ್ ಮಾಸ್ಟರ್ನ ಹೋಗಿ ಕೇಳಿಲ್ಲ ರೀ ಸರ್ ಅವರು.
ಹಾಂ
ಹೆಡ್ ಮಾಸ್ಟರ್ನ ಹೋಗಿ ಏನೋ ಡ್ರಾಮಾ ಮಾಡಿಸ್ತಾರಂತ ಅವರು ಸರ್ ಸರ್ ಅಂತ ಏನು ಕೇಳಲಾರ್ದನ ಹುಡುಗರಿಗೆ ಮಾಡಿಸಿದವರಿಗೆ ಮಾಡೋರಿಗೆ ಚಪ್ಪಲಿ ತೊಗೊಂಬಿಡ್ತೀನಿ ಅಂದ್ಬಿಟ್ಟಾರೆ.
ಹಾಂ ಹೇಳ ಹೆಡ್ ಮಾಸ್ಟರ್, ಹೆಡ್ ಮಾಸ್ಟರ್.
ಹ್ಞೂ ರೀ, ಹ್ಞೂ ಇಲ್ಲ ರೀ ಮೇಡಮ್ ಅವರು.
ಹಾಂ ಮೇಡಮ್ ಅವರು.
ಹ್ಞೂ ಅಂದ್ಗಳ ಇವತ್ತು ಮುಂಜಾನೆ ನೀವು ಅಷ್ಟು ಹುಡುಗರು ಕೂಟ ಕುಂತಿದ್ರಲ್ರಿ, ಇಲ್ಲಿ ಕುಂತ ಹುಡುಗರು ಮೇಡಮ್ ಅವ್ರು ಹುಡುಗರು ಎದುರಿಗೆ ಚಪ್ಪಲಿ ತೊಗೊಂಬಿಡ್ತೀನಿ ಹಂಗೆಲ್ಲ ಮಾತಾಡ್ಬೇಡ್ರಿ ಮೇಡಮ್ ಅವ್ರ ಅಂತಂತ ಅಂದೇನಿ ರೀ.
ಹಾಂ
ಹ್ಞೂ
ಹ್ಞೂ.
ಅನ್ಬೇಡ್ರಿ ಮೇಡಮ್ ಅವ್ರ ಅಂತಂದಿನಿ ರೀ ನಾನು. ಅವು ಅವು ಅಂದುಗಳನ್ನ ಆ ಡ್ರಾಮಾ ಮಾಡಿಸ್ತೀನಿ, ಈ ಡ್ರಾಮಾ ಮಾಡಿಸ್ತೀನಿ ಅಂತೇಳಿ ಏಕಾಏಕಿ ಬೂಟ್ ತಗೊಂಡು ಇದು ಮಾಡೇ ಬಿಟ್ರಿ ಸರ್ ನಾನು.
ನಿನಗೆ ಹೊಡೆದ ಬಿಟ್ಟು.
ಎಲ್ಲಿ, ಕ್ಲಾಸ್ ರೂಮ್ನಾಗ, ಹೊರಗಡೆ?
ಇಲ್ಲ ಸರ್, ಇಲ್ಲೇ ಅಷ್ಟು ಊಟಕ್ಕೆ ಕುಂತಿದ್ರು ಸರ್, ಇಲ್ಲೇ ರೀ ಬಿಸಿ ಊಟದವ್ರು ಇಲ್ಲೇ ಅಷ್ಟು.
ಎಲ್ಲ ಸರ್ಸ್ ಲೆಕ್ಚರ್ಸ್ ಇದ್ರೆ?
ಇಲ್ಲ ಇಲ್ಲ, ಬಿಸಿ ಊಟದವರು ಮತ್ತು ಮಕ್ಕಳು ಎಲ್ಲರೂ ಇದ್ರು ಸರ್. ಹೆಡ್ ಮಾಸ್ಟರ್ ಇದ್ರಿ, ಅವ್ರ ಟೀಚರ್ ಇದ್ರಿ.
ಹಿಂಗಾಯ್ತು ಅವ್ರಿಗೆ ಹೇಳ್ತಿ.
ನೀವು ಹೆಡ್ ಮಾಸ್ಟ್ರಿಗೆ ಹೇಳಿದ್ರಿ, ಅವ್ರು ನಿಮ್ಗೆ ಮಾತಾಡ್ಯಾರು.
ಹ್ಞೂ ಸರ್.
ನೀವು ಹೇಳಿದ್ದು ಯಾರಿಗೆ ಡ್ರಾಮಾ ಮಾಡ್ಸಮ್ಮ ಅಂತ ಹೇಳಿದ್ದು ಯಾರಿಗೆ?
ಹುಡುಗರಿಗೆ ಅಂದಿದ್ದೀವಿ ಸರ್.
ಮೇಡಮ್ ಅವ್ರಿಗೆ ಅಂದಿಲ್ಲ?
ಯಾರಿಗೆ ಸರ್?
ಈ ಮೇಡಮ್ ಅವ್ರಿಗೆ.
ಹೆಡ್ ಮಾಸ್ಟ್ರಿಗೆ ಏನು ರೀ? ಹೆಡ್ ಮಾಸ್ಟರ್ ಬೇಡ, ನಾವು ಬ್ಯಾಡ ಅಂತ ಹೇಳ್ಬಿಟ್ರಿ ಸರ್. ನಮಗೂ ರೀ ಡ್ರಾಮಾ ಗೀಮಾ ಏನು ಬೇಡ ಅಂತ ಹೇಳ್ಬಿಟ್ರಿ ಸರ್.
ಹೆಡ್ ಮಾಸ್ಟರ್ ಯಾರು ಅದಾರ ಈಗ?
ಗಡೇಗೌಡ.
ಗಡ್ಡೆದವ್ರು ಅದ. ಹಾಂ.
ಏನು ಸರ್?
ಇಷ್ಟೇ ಘಟನೆ ಆಗಿರೋದು?
ಹ್ಞೂ ಸರ್.
ಮತ್ತು ನೀವೇನ್ರ ಅಂದಿರೇನು ಅವ್ರಿಗೆ?
ನೀವು ಪ್ರಾಮಿಸ್ ಸರ್, ತಾಯಿ ಅಣೆಗೂ ಕೂಡ ನಾನು ಹೆಣ್ಮಕ್ಳು ಬಂದ್ರೆ ಅವ್ನ ಗೋಣ ತೆಗಿಸ್ಕೊಂಡು ಹೋಗ್ತೀನಿ ಸರ್ ನಾನು. ಅವ್ರಿಗಾದ್ರೂ ಕೂಡ ಸರ್, ಹೆಣ್ಮಕ್ಳಿಗೆ ಎಂದೂ ನಾವು ಹಂಗತೆ ಮಾತಾಡಂಗಿಲ್ಲ ಸರ್.
ಹೋಗ್ತಾರೆ ಬನ್ಕಲ್ಲಿ.
ಮುಂದೂ ಮಾತಾಡೋದಿಲ್ಲ ಸರ್ ನಾನು.
ऐसा सब हुआ कर को मैं टीचर को बोली थी, मैं SDMC को बुलाऊँ, बुला के इसके बारे में तहकीकात करती हूँ, सर को बुला को तहकीकात करती हूँ कर को। टीचर है सबूत, उनको बोल को मैं भेजूँ। बैठ को मैं नाश्ता करने डब्बा खोले तक से मारा मारी चली थी, उन्होंने चप्पल से मारे से मैं देख
नहीं उन्होंने
मैं बाहर आया तक से चला उससे यहाँ अंदर उनका दोनों का क्या हुआ मुझे नहीं।
ಮಾಡಿ.
मैं बाहर आए बाद में मैं देखूँ तीसरा मुझे आप बोले ऐसा कहते आप आकर बोले अच्छी बात है, मैं इसके बारे में तहकीकात करती हूँ, SDMC बुला कर बोली।
नहीं, उन्होंने सर तुम्हारे सामने क्या बोले?
बुलाने तक का से ये चालू चढ़ा।
नहीं आपा, उन्होंने सर आज तुम्हारे सामने क्या बोले उन्होंने?
मेरे सामने उन्होंने सर अभी क्या भी नहीं बोले।
दोनों बोले कर वो बोलते हैं।
बाकी के तीसरा बोले थे सर क्या भी नहीं बोले। दो तीसरा को कल आज सुबह मुझे शिकायत करे ऐसा बोलेंगे थे आपा क्या करती हैं घर को, मैं इसके बारे में तहकीकात करती हूँ, मैं तो SDMC वाले को बुलाती हूँ कर बोली थी। मैं सर को पूछी भी नहीं। अब नाश्ता करे के बाद में सर को बुला को पूछ को SDMC वाले को बुला को ऐसा कैसा बोले तुम्हें, मुझे भी बुरा लगा ये बात कर को पूछने वाली थी, जब तक अच्छी मारा मारी शुरू।
तुम्हें SDM से ब्लॉक बोले?
हाँ, बुलाना कर सोची थी मैं SDMC को नाश्ते के बाद में बुलाना कर सोची थी। बच्चे ड्रिल कर गए थे, बस नाश्ते के बाद बुलाना बच्चों को।
नहीं, वो टीचर का मिमिक्री करो करो बोलेगा तो सर, वो सच क्या?
नहीं।
वो तुम्हारा नहीं मालूम, वो सर भी नहीं बोले करो।
नहीं बोली, नहीं पूछी। मैं अभी पूछना तहकीकात करती हूँ, मैं बच्चे से तहकीकात करती हूँ कर बोली, टीचर से तहकीकात करती हूँ कर बोली, बोले तो भी इतना हुआ।